ನಮಸ್ಕಾರ ಯಜಮಾನ್ರಿಗೆ.
ಹಾಂ, ನಮಸ್ಕಾರ ಸರ್.
ತಮ್ಮ ಹೆಸರು?
ದೇವರಾಜ್ ಸರ್.
ದೇವರಾಜ್ ಅವರು.
ಹಾಂ, ದೇವರಾಜು.
ಇಲ್ಲಿ ಒಟ್ಟಾರೆ ಎಷ್ಟು ಗಿಡ ಐತಿ ಇಲ್ಲಿ?
ನಮ್ಮ 1400 ಗಿಡ ಇದೆ.
1400.
400 ಗಿಡ ಇದೆ.
ಫಸಲಿ ಬಂದ್ರೆ ಒಂದು 700 ಗಿಡ ಐತಿ.
700 ಗಿಡ ಬಂದಿದೆ ಅಂತ ಚಿಕ್ಕದು.
ನಿಮ್ಮ ಮಗ ಇದ್ರಾಗ LHL work ಮಾಡ್ತಾರಲ್ಲ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರಲ್ಲ, ಪ್ರಸನ್ನ ಅಂತಂದೇಳಿ, ಹೌದಲ್ಲ?
ಹಾಂ, ವರ್ಕ್ ಮಾಡ್ತಾರೆ. ಹಾಂ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ. ಪ್ರಸನ್ನ ಅಂತ. ಹೌದು ಹೌದು ಸರ್.
ವಯಸ್ಸೆಷ್ಟು ನಿಮ್ಗೀಗ?
ನಮಗೆ 80 ಸರ್.
80 ವರ್ಷ.
ಹಾಂ, 80 ವರ್ಷ.
ಭಾಳ ಗಟ್ಟಿಮುಟ್ಟಾಗೈತಿ ಸಾಹೇಬ್ರು, ಯಜಮಾನ್ರು.
ಕಾಲು ನೋವಾಗಿಬಿಟ್ಟಿದೆ ಸರ್ ಇವಾಗ.
ಕಾಲು ನೋವಿದೆ. ಈಗ ಹಿಂದೆಲ್ಲ ಪಾಡತ್ತು.
ಹಾಂ,
ಎಷ್ಟು ಚೀಲ ಗೊಬ್ಬರ ಕೊಟ್ಟಿದ್ದೀರಿ ರಾಸಾಯನಿಕ ಗೊಬ್ಬರ ಇಲ್ಲಿ?
ರಾಸಾಯನಿಕ ಗೊಬ್ಬರ ಒಂದು 20 ಚೀಲ ಹೋಗಿದೆ.
20 ಚೀಲ. ಸಗಣಿ ಗೊಬ್ಬರ ಏಟ್ ಕೊಟ್ಟಿದ್ದೀರಿ?
ಸಗಣಿ ಗೊಬ್ಬರ 5 ಲೋಡ್.
5 ಲೋಡ್ ಕೊಟ್ಟಿದ್ದೀರಿ.
ಹಾಂ, 5 ಲೋಡ್.
ಈಗ ಒಟ್ಟಾರೆ 1400 ಗಿಡ ಇದರದು ಒಟ್ಟರದು
ಒಟ್ಟಾರೆ 400 ಗಿಡ, 350 400 ಗಿಡ ಬಂದಿಲ್ಲ ಸರ್.
ಅಲ್ಲ, ಒಟ್ಟು ಎಷ್ಟು ಗಿಡ ಬಂದ್ರದು ಎಷ್ಟು ಬಂದೈತಿ ಇದ್ರಾಗ?
ಇದ್ರಾಗ ಬಂದಿರೋದು 700 ಗಿಡ ಫಸಲಿ ಬಂದರು.
700 ಗಿಡ ಫಸಲಿ ಬಂದ.
700 ಗಿಡ.
ಇನ್ನು ವರ್ಷ ಎಷ್ಟೈತಿ ಇದು?
110 ಕ್ವಿಂಟಲ್ ಆಯ್ತು ಕರೆಕಾಯಿ.
ಆಗಿದೆ. ಹೌದು, ಕರೆಕಾಯಿ, ಹಸಿಕಾಯಿ.
ಹಾಂ, ಚಿಕ್ಕ
ಈ ವರ್ಷ ಅಂದಾಜು ಎಷ್ಟೈತಿ ನಿಮ್ದು?
ಅಂದಾಜು ಅದೇ 30 35 ಅಷ್ಟು ಕ್ವಿಂಟಲ್ ಅಂದರೆ ಅಷ್ಟಾಗ್ಬೋದು ಅಂತ ನಮ್ಮ ಮನಸ್ಸು.
ಅಷ್ಟು ಗಿಡ ಅಂದ್ರೆ ಇದು ಸಸ್ಟೈನಬಲ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಅಲ್ಲ ಅನ್ಸುತ್ತೆ. ಇದು ಸುಸ್ಥಿರ ಕೃಷಿ ಅಲ್ಲ.
ಹಾಂ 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 ಹಾಂ
ನೀವು ಅತಿಯಾಗಿ ರಾಸಾಯನಿಕ ಗೊಬ್ಬರ, ಇದು ಡ್ರೈ ಲ್ಯಾಂಡು, ಇದು ನೀರ್ನ ಚೆನ್ನಾಗಿ ಕೊಟ್ಟು ಆರಿಸ್ಬೇಕು.
ಹಾಂ ಹಾಂ, ಸಾಲದು ಸರಿಯಾದ ಗೊಬ್ಬರ ಸಾಲು.
ಹಸಿರೆಲೆ ಗೊಬ್ಬರ ಸಾಲದು. ಒಂದಿಷ್ಟು ಜೈವಿಕ ಕೃಷಿ ಮಾಡೋದು ಉತ್ತಮ ನೀವು,
ಜೈವಿಕ ಕೃಷಿ. ಹಾಂ ಹಾಂ, ಸಾವಯವ.
ಗೊತ್ತಾ? ಸಾವಯವ ಕೃಷಿ, ಜೈವಿಕ ಕೃಷಿ ಮಾಡೋದು. ನಮ್ಮ ಜೊತೆ ಸಂಪರ್ಕದಾಗಿದ್ರೆ ಇಲ್ಲಿಂದ ಮುಂದಿನ ದಿವಸಗಳಲ್ಲಿ ಗಿಡ ಚೆನ್ನಾಗಾಗಿ ಮುಂದಿನ ವರ್ಷಕ್ಕೆ ಒಳ್ಳೆ ಫಸಲು ಬಿಡ್ತೈತೆ ನಿಮ್ಗೆ.
ಹಾಂ ಹಾಂ, ಆಯ್ತು ಸರ್.
ಸರಿ ಯಜಮಾನ್ರ?
ಹಾಂ, ಮಾಡ್ತೀವಿ ಸರ್, ನೀವು ಹೇಳ್ದಂಗೆ ಮಾಡ್ತೀವಿ.
ಹಾ, ಅದಕ್ಕೆ ಹೇಳಿದ್ದು.
ಹಾಂ, ನೀವು ಹೇಳ್ದಂಗೆ ಮಾಡ್ತೀವಿ.
ನಿಮ್ಮ ಮಗ ಹೇಳಿದ್ರು ಆಂದವೇ ಹಿಂಗ್ ಬಂದ್ವಲ್ಲ, ಹಂಗಾಗಿ ನೋಡ್ಕೊಂಡು.
ಹಾಂ, ಅದೇ ಒಳ್ಳೆಯದು. ಹಾಂ,
ಈಗ ಇದು ಭಾಳ ಕಡಿಮೆ, ಲೀಸ್ಟ್ ಇಳುವರಿ ಅಂತಾರೆ ಅದನ್ನ, ಲೀಸ್ಟ್ ಇಳುವರಿ
ಅಯ್ಯೇ, ಇದು ಇಳುವರಿ ನಾವು ಯಾರಿಗೂ ಹೇಳಂಗಿಲ್ಲ ಸರ್.
ಹಂಗಾಗ್ಬಿಟ್ಟತ್ತಲ್ಲ.
ಹಂಗಾಗ್ಬಿಟ್ಟಿದೆ ಸರ್ ಈ ವರ್ಷ ಸರ್.
ಇನ್ನು ಮುಂಚೆ ಅಲ್ಲ, ಈ ನೆಕ್ಸ್ಟ್ ಇಯರ್ ಚೆನ್ನಾಗ್ ಆಕತಿ ಮಾಡ್ರಿ.
ಈ 3 ವರ್ಷ ನಮ್ಮದು ಫಸಲಿ ಬಂತು.
ಅಲ್ಲ ಆಯ್ತು, ಇನ್ನು ಮುಂದೆ ಚೆನ್ನಾಗ್ ಆಕತಿ ಮಾಡ್ರಿ, ಚೆನ್ನಾಗ್.
ಹ್ಞೂ, ಹಾಂ, ಆಯ್ತು ಆಯ್ತು ಸರ್, ಆಯ್ತು ಸರ್, Thanks,
ನಮ್ಮ ಸಂಪರ್ಕದಾಗಿರ್ರಿ. thanks. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ರಾಜೇಂದ್ರ ಪ್ರಸಾದ್ ರಸ್ತೆ, PLD bank ಎದುರು, ಜಗಳೂರು. ಇಲ್ಲಿ ಸಂಪರ್ಕಿಸಿ. ನಿನ್ನ ನಂಬರ್
7090270870.
ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು RHS mansion, Naradamuni ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ಇಲ್ಲಿ ಸಂಪರ್ಕಿಸಿ. 9972699813. Thank you sir.
thank you.
Okay.